ಮಾರುತಿ ಮಂದಿರದಲ್ಲಿ ಪೂಜೆ. ಮುಜರಾಯಿ ಸಚಿವ ರಾಮಲಿಂಗಾ ರೆಡ್ಡಿ ಅವರು ಆಯೋದ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿದ ಕ್ಷಣ.
ದೇವಸ್ಥಾನಗಳು, ಅನೇಕ ಇನ್ನೂ ಬೇರೆ ಬೇರೆ ದೇವರುಗಳ ದೇವಸ್ಥಾನಗಳಿವೆ. ಇವತ್ತು ಶ್ರೀರಾಮ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಲಿ, ಶ್ರೀರಾಮನ ದಾರಿನಲ್ಲಿ ಎಲ್ಲ ಜನ ಹೋಗುವಂತೆ ಒಂದು ಪ್ರೇರೇಪಣೆ ಆಗಲಿ ಅಂತೇಳಿ ಇವತ್ತು ನಮ್ಮ ಮನೋಹರ್ ಅವರ ತಂಡದವರು ಇವತ್ತಿಲ್ಲಿ ವಿಶೇಷ ಪೂಜೆ ಏರ್ಪಡಿಸಿದ್ದಾರೆ.
ನನಗೇನು ಕಾಣಿಸ್ತಾನೆ ಇಲ್ಲ. ರೀಫಂಡ ಚೆಕ್ ಮಾಡಿಬಿಡಿ ಇವ್ರಿಗೆ ಅಡ್ಡ ಇರಲಿ ಬಿಡಿ.
ಮತ್ತು ಇಲ್ಲಿ ಅವಲೂ ದಿವಸ ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಬರ್ತಾರೆ. ಪ್ರೋಗ್ರಾಮಲ್ಲಿದೆ. ಹೊಸ ಒಂದು ಶ್ರೀರಾಮ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗ್ತದೆ. ನಾನು ಅಲ್ಲಿ
ಇಂಥ ಪವಿತ್ರವಾದ ದಿನದಂದು ಸರ್ಕಾರಿ ರಜೆ ಕೊಡಬೇಕಾಗಿತ್ತು ಅನ್ನುವಂಥ ಒತ್ತಾಯವನ್ನು ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ.
ಏ, ಇವತ್ತು ಯಾಕಪ್ಪ ಅದೆಲ್ಲ.
ಈಗ BJP ನಾಯಕರು ಹೇಳ್ದೇನೆ ನಾವು ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಅಂತ ಕೇಳಿದ್ದೀವಿ. ಅವ್ರ ಹತ್ರನೇ ಹೇಳಿಸ್ಕೊಂತ ಏನು ಹೇಳಿಸ್ಕೊಂತ ನಮ್ಗೇನು ಮಾಡಬೇಕು ಅಂತ ನಾವು ಈಗಾಗಲೇ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ವಿಶೇಷ ಪೂಜೆ ಮಾಡಿ ಅಂತ ಕೂಡ ಈಗಾಗಲೇ ಪ್ರಸ್ತಾಪಿಸಿದ್ದಾರೆ.